ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಸ್ರುತಾ ತ್ರಿಶಂಕು ಭೇಟಿ ಅಧ್ಯಾಯ ಒಂಬತ್ತು.
ಅಮ್ಮ, ಏನಮ್ಮ ಆಯ್ತು, ಇಷ್ಟೊಂದು ಖುಷಿಯಾಗಿದ್ದೀಯಾ ಎಂದು ಕೇಳಿದಳು ಶ್ರುತ ತನ್ನ ಕಣ್ಣೀರು ಒರೆಸಿಕೊಂಡು. ಅಯ್ಯೋ ಮುದ್ದು ಮುದ್ದು ಚಿನ್ನು, ಬೀಗರು ಮನೆಯವರು ಫೋನ್ ಮಾಡಿದ್ರು ಕಣೆ, ನಿನ್ನ ಮತ್ತು ಅಜಯ್ ಮದುವೆಗೆ ಮುಹೂರ್ತ ಸಿಕ್ಕಿದೆಯಂತೆ. ಹೌದಾ ಎಂದಳು ನಿರಾಸವಾಗಿ. ಹೌದು ಚಿನ್ನು, ಇನ್ನು ಹದಿನೈದು ದಿನಕ್ಕೆ ಸರಿಯಾಗಿ ನಿನ್ನ ಮದುವೆ ಎಂದು ಜೋರಾಗಿ ಕಿರುಚಿದರು ನಲವತ್ತೈದರ ವೈಶಾಲಿ. ಪುಟ್ಟ ಹುಡುಗಿಯಂತೆ ಆಡುತ್ತಿದ್ದರು. ಮಗಳ ಮದುವೆ ಇನ್ನು ಹದಿನೈದು ದಿನದಲ್ಲಿಯೇ ನಡೆಯುತ್ತದೆ ಎಂಬ ವಿಷಯ ತಿಳಿದು ಖುಷಿಯಾಗಿದ್ದರು. ತನ್ನ ಮದುವೆ ನಡೆಯುತ್ತಿರುವುದು ಅಷ್ಟಾಗಿ ಖುಷಿ ಅನ್ಸಿಲ್ಲವಾದ್ರೂ ಇಷ್ಟು ಖುಷಿಯಾಗಿರುವ ಅಮ್ಮನನ್ನು ಕಂಡು ಅವಳಿಗೂ ಕೂಡ ಖುಷಿಯಾಯಿತು. ಕಂದ ಹೋಗು ಕಂದ, ಹೋಗಿ ಆ ಬೆಟ್ಟದ ಆಂಜನೇಯ ಸ್ವಾಮಿಯ ಬಳಿ ಪೂಜೆ ಮಾಡಿಸ್ಕೊಂಡ್ ಬಾ, ಎಲ್ಲವೂ ಒಳ್ಳೆಯದಾಗಲಿ, ನನ್ನ ಮದುವೆಗೆ ಯಾವ ನಿರ್ವಿಘ್ನ ಇಲ್ಲದೆ ನಡೆಯಲಿ ಎಂದು ಕೇಳಿಕೊಂಡು ಬಾರಮ್ಮ. ಅವರ ಮಾತಿಗೆ ಸರಿ ಎಂದ ಹುಡುಗಿ ತೊಟ್ಟಿದ್ದ ಡ್ರೆಸ್ನ ದುಪ್ಪಟ್ಟ ಹೊದ್ದುಕೊಂಡು ಪೂಜೆ ಸಾಮಗ್ರಿಗಳನ್ನು ತೆಗೆದುಕೊಂಡು ದೇವಸ್ಥಾನದತ್ತ ನಡೆದಳು. ಇತ್ತ ತುಂಬ ಖುಷಿಯಲ್ಲಿದ್ದ ವೈಶಾಲಿ ಅವರು ತನ್ನ ಉಳಿದ ಇಬ್ಬರು ಮಕ್ಕಳಿಗೆ ಕರೆ ಮಾಡಿ ಖುಷಿಯ ವಿಚಾರವನ್ನು ಹಂಚಿಕೊಂಡರು. ತನ್ನ ಅಜ್ಜಿಯೊಡನೆ ಮುನಿಸಿಕೊಂಡ ಹುಡುಗ ಕಿಟಕಿಯತ್ತ ಮುಖ ಮಾಡಿ ಕುಳಿತವನ ಕಣ್ಣು ಒಂದೆಡೆ ನಿಂತಿತ್ತು. ಇದು ಆ ಕೊಬ್ಬಿನ ಮೂರಡಿ ಅಲ್ವಾ ಎಂದುಕೊಂಡವನಿಗೆ ಒಂದು ತುಂಟ ಯೋಚನೆ ಬಂದಿದ್ದೆ. ಅಜ್ಜಮ್ಮ ಅಜ್ಜಮ್ಮ ಇಲ್ಲಿಯೇ ನಿಲ್ಸಮ್ಮ ಎಂದು ಹೇಳಿದ ಅವಸರವಾಗಿ. ಏನಾಯ್ತು ಮೊಮ್ಮಗ್ನೆ? ನಾನು ಹೇಳಿದ್ದು ತಮಾಷೆಯಾಗಿ ಕಣೋ, ಆದ್ರೆ ನೀನು ಆ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಯಾವುದಾದರೂ ಹುಡುಗಿಗೆ ಚುಡಾಯಿಸುವುದಕ್ಕೆ ಹೋಗ್ತಿದ್ದೀಯಾ ಎಂದರು ಗಾಬರಿ ನಟಿಸುವಂತೆ. ಅಜ್ಜಮ್ಮ, ನಾನು ಹಾಗೆ ಮಾಡ್ತೀನಿ ಅಂತ ಹ್ಮ್ ನಿನಗೆ ಅನ್ಸುತ್ತಾ? ನಾನು ಎಷ್ಟು ಒಳ್ಳೆ ಹುಡುಗ ಅಂತ ನಿನಗೆ ಗೊತ್ತಲ್ವಾ ಎಂದನು ಕೋಪ ನಟಿಸುತ್ತಾ. ಹೌದು ಬಿಡು ಮೊಮ್ಮಗ್ನೆ, ನೀನು ಎಷ್ಟು ಒಳ್ಳೆಯವನಾಗಿರುವುದಕ್ಕೇನೆ ಇನ್ನು ಯಾರು ನಿನಗೆ ಬಿದ್ದಿಲ್ಲ ಎಂದರು ನಗುತ್ತಾ. ಇದು ಕೇಳಿ ಮುದುಕಿ ಆಗ್ಬಿಟ್ಟಿದೆ, ಎಷ್ಟು ರೇಗ್ಸುತ್ತೆ ನನ್ನನ್ನು ಎಂದು ಮನಸ್ಸಿನಲ್ಲಿಯೇ ತನ್ನ ಅಜ್ಜಮ್ಮನಿಗೆ ಬೈದುಕೊಂಡ. ಏನೋ ಮೊಮ್ಮಗನೇ, ನನಗೆ ಬೈದುಕೊಳ್ಳುತ್ತಿದ್ದೀಯಾ ಅಲ್ವಾ ಎಂದರು ನಕ್ಕು ಅಂಬುಜಮ್ಮ. ಇಲ್ಲಪ್ಪ ಎಂದು ಹಲ್ಲು ಕಿರಿದು ಹೇಳಿದವ ಕಾರ್ ನಿಂತ ಕೂಡಲೇ ಕಾರ್ನಿಂದ ಇಳಿದು ಓಡಿದ.
ಅವನು ಹೋದ ಕಡೆಯೇ ನೋಡಿದ ಅಂಬುಜಮ್ಮನ ಕಣ್ಣು ಸಂತೋಷಕ್ಕೆ ಅನಿಗೂಡಿತ್ತು. ತ್ರಿಶಂಕುವಿನ ಮನೆಯಲ್ಲಿ ಶಿಸ್ತಿನ ಮೂರ್ತಿಯಂತೆ ಇರುವ ತ್ರಿಶಂಕು ಅಜ್ಜಿಯ ಮನೆಗೆ ಬಂದನೆಂದರೆ ತುಂಟನಾಗಿ ಬಿಡುತ್ತಿದ್ದ. ಅವನು ಮಾಡುವ ತರಲೆ ಒಂದೆರಡಲ್ಲ. ಆ ಶ್ರೀಕೃಷ್ಣನಂತೆ. ಅದಕ್ಕೆ ಅವನನ್ನು ಆಗಾಗ ಅವರ ಮನೆಗೆ ಕರೆದುಕೊಂಡು ಬರುತ್ತಿದ್ದರು ಅಂಬುಜಮ್ಮ. ಅವರು ಏನೋ ಮಾತನಾಡದನ್ನು ಕಂಡ ಡ್ರೈವರ್ ಅಣ್ಣ, ಅಮ್ಮ ಹೋಗೋದಾ ಎಂದು ಕೇಳಿದರು. ಅವನ ಧ್ವನಿಗೆ ಎಚ್ಚೆತ್ತ ಅಂಬುಜಮ್ಮ ಹ್ಞೂ ಸರಿ ಎಂದು ತಲೆ ಆಡಿಸಿದರು. ಜೋರಾಗಿ ಓಡಿ ಬಂದವನ ಎದುಸಿರು ಬಿಡುತ್ತಾ, ಏ ಮೂರಡಿ ನಿಂತ್ಕೊಳ್ಳೇ ಎಂದು ಜೋರಾಗಿ ಕೂಗು ಹಾಕಿದ ತ್ರಿಶಂಕು. ಆ ಹೆಸರು ಹಿಂದೆ ಎಲ್ಲಿಯೋ ಕೇಳಿದ ಚಿರಪರಿಚಿತ ಹೆಸರು ಅನ್ನಿಸಿ ತಿರುಗಿ ನೋಡಿದಳು ಶ್ರುತ. ಅವಳು ತಿರುಗಿದ್ದನ್ನು ಕಂಡು ಪರವಾಗಿಲ್ಲ, ಈ ಕೊಬ್ಬಿನ ಮೂರಡಿ ನನ್ನನ್ನು ಮರ್ತಿಲ್ಲ ಅನ್ನಿಸುತ್ತೆ ಎಂದುಕೊಂಡು ಮನದೊಳಗೆ ನಕ್ಕವನು ಆ ಮೇಲೆ ಗಂಭೀರ ನಟಿಸುತ್ತಾ ಅವನಿಂದ ತುಸು ದೂರದಲ್ಲಿ ಇದ್ದ ಹುಡುಗಿ, ನೀವು ಏನು ಹೇಳಿ ಎಂದಳು ಅವನತ್ತ ನೋಡಿ ಕೈಯಲ್ಲಿದ್ದ ದುಪ್ಪಟ್ಟವನ್ನ ಆ ಕಡೆ ಈ ಕಡೆ ತಿರುಗಿಸುತ್ತಾ. ಈ ಹುಡುಗಿಗೆ ನನ್ನ ನೆನಪು ಇಲ್ಲ ಅನ್ಸುತ್ತೆ. ಮೂರಡಿ ಕೋಳಿ ನಿನಗೆ ಸರಿಯಾಗಿ ಮಾಡ್ತೀನಿ ಎಂದು ಮನದಲ್ಲಿಯೇ ಅಂದುಕೊಂಡವ, ಸಾರಿ ಮೇಡಮ್, ಅದು ನನ್ನ ಫ್ರೆಂಡ್ ಇರಬೇಕು ಎಂದು ನಿಮ್ಮನ್ನು ಕೂಗ್ಬಿಟ್ಟೆ. ಅದು ನಾನು ಈ ಊರಿಗೆ ಹೊಸಬ, ಸರಿಯಾಗಿ ಯಾರ ಮುಖ ಪರಿಚಯವೂ ಇಲ್ಲ ನೋಡಿ, ಕ್ಷಮಿಸಿ ಎಂದ ತಲೆ ತಗ್ಗಿಸುವಂತೆ ನಟಿಸುತ್ತಾ. ಅವನ ಮಾತನ್ನೇ ನಿಜವೆಂದು ನಂಬಿದ ಹುಡುಗಿ, ಇರ್ಲಿ ಬಿಡಿ, ಪರವಾಗಿಲ್ಲ, ನಾನೇನ್ ತಪ್ಪು ತಿಳ್ಕೊಂಡಿಲ್ಲ. ಹಾಗೆಯೇ ನಿಮಗೆ ಸರ್ಜಾಪುರಕ್ಕೆ ಕಲ್ಪನೆಯ ಊರು ಸ್ವಾಗತ. ಇಲ್ಲಿ ಯಾರ ಮನೆಗೆ ಬಂದಿರುವುದು ನೀವು ಎಂದು ಪ್ರಶ್ನಿಸಿದಳು. ಸುತ್ತಮುತ್ತಲು ನೋಡುತ್ತಾ, ಮೊದಲೇ ಹಳ್ಳಿ, ಯಾರಾದರೂ ಅಕ್ಕಪಕ್ಕದವರು ನೋಡಿದರೆ ಒಬ್ಬ ಅಪರಿಚಿತ ಹುಡುಗನ ಜೊತೆ ಮಾತನಾಡಿದ್ದನ್ನು ಕಂಡು ಅದಕ್ಕೆ ರೆಕ್ಕೆ ಪುಕ್ಕ ಕಟ್ಟಿ ಮಾತನಾಡುವರು ಎಂಬ ವಿಷಯವನ್ನು ಅರಿತು ಅವಳ ಮಾತಿಗೆ, ಅದು ನಾ ನಾನು ನನ್ನ ಸ್ನೇಹಿತನ ಮನೆಗೆ ಬಂದಿದ್ದೆ ಎಂದು ಹೇಳಿದ ತಡವರಿಸಿ. ಹೌದಾ, ಯಾರದು ಎಂದು ಮತ್ತೊಮ್ಮೆ ಪ್ರಶ್ನಿಸಿದಳು ಹುಡುಗಿ.
ಕೊಬ್ಬಿನ ಮೊಟ್ಟೆ ಕೋಳಿ ಪ್ರಶ್ನೆ ಕೇಳುವುದನ್ನ ಇನ್ನೂ ಬಿಟ್ಟಿಲ್ಲ. ಒಳ್ಳೆ ಕಳ್ಳನ ರೀತಿಯಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾಳೆ. ನೋಡ್ದವರು ಮದ್ವೆ ಆಗುವ ಹುಡುಗನನ್ನ ಪ್ರಶ್ನಿಸುತ್ತಿದ್ದಾಳೆ ಅಂದ್ಕೊಳ್ಬೇಕು. ಹಲೋ, ಮದ್ವೆ ಆಗುವ ಹುಡುಗನನ್ನು ಇಷ್ಟು ಪ್ರಶ್ನಿಸುವುದಲ್ವೇನೋ? ಅಲ್ಲ, ನಾನು ಎಲ್ಲಿಗಾದ್ರೂ ಬರ್ಲಿ, ಯಾರ ಮನೆಗಾದ್ರೂ ಬರ್ಲಿ, ಇವಳಿಗೇನು ಅಂತ ಎಂದು ಮನದಲ್ಲಿಯೇ ಯೋಚಿಸಿದವ, ಅದು ಅಂಬುಜಮ್ಮ ಇದ್ದಾರಲ್ವಾ, ಅವರ ಮೊಮ್ಮಗನನ್ನ ನೋಡಲು ಬಂದೆ ಎಂದಿದ್ದೆ. ಹುಡುಗಿ ಏನು ಹೇಳದೆ ಸರಸರನೆ ಮುಂದೆ ನಡೆದು ಬಿಟ್ಟಳು. ಅವಳ ನಡೆಗೆ ಹುಡುಗ ತಲೆ ಕೆರೆದುಕೊಂಡ. ಅಲ್ಲ, ಶಂಕು ಮಧ್ಯದಲ್ಲಿ ಯಾಕೆ ಎಳ್ಕೊಂಡ? ತರ್ಲೆ ನನ್ ಮಗ, ಅಲ್ಲ ನನ್ ಮೊಮ್ಮಗ, ಮತ್ತೇನ್ ಹುಡುಗಾಟವೋ ಏನೋ ಇವನದು. ಎಲ್ಲಿಗ್ ಬಂತಂದ್ರೆ ಸಾಕು ಅವನ ತಲೆ ಬುದ್ಧಿಯನ್ನು ತೋರಿಸಲು ಕಾಯ್ತಾ ಇರ್ತಾನೆ ತುಂಟ ಕೃಷ್ಣ. ಅವನಿಗೆ ಮೂರ್ಖತೆ ವಯಸ್ಸಾಯ್ತು ಎನ್ನುವುದು ಸಹ ನೆನಪಿನಲ್ಲಿರುವುದಿಲ್ಲ ಎಂದು ಮನಸಾರೆ ನಕ್ಕಿತ್ತು ಅಂಬುಜಮ್ಮ. ಏನಮ್ಮ ನೀನು, ಅಜ್ಜಿ ಬಂದು ಶಂಕುವನ್ನು ಕರೆದುಕೊಂಡು ಹೋದ್ರು, ಒಂದ್ ಮಾತನ್ನು ಹಾಡ್ದೆ ಸುಮ್ಮನೆ ನಿಂತಿದ್ದೆ. ಅಲ್ಲ, ಎಲ್ಲಿಗೆ ಏನು ಸ್ವಲ್ಪ ವಿಚಾರಿಸಬಾರ್ದ ಎಂದು ತನ್ನ ತಾಯಿಯನ್ನು ಪ್ರಶ್ನಿಸಿದಳು ಮಾಳವಿಕ. ಅವಳ ಮಾತಿಗೆ, ಅಯ್ಯೋ ಮಂಕೆ, ನಾವು ಕೇಳಿದ ಕೂಡ್ಲೆ ಅವರ ಉತ್ತರಿಸುತ್ತಾರೆ ಎಂದ್ಕೊಂಡೆಯಾ ನೀನು? ಸಾಧ್ಯನೇ ಇಲ್ಲ. ಅವರಿಗೆ ಅವರ ಹಠವೇ ಮುಖ್ಯ ಎಂದು ನಿನಗೆ ಗೊತ್ತಿಲ್ವೇ? ಚಿಕ್ಕ ವಯಸ್ಸಿನಿಂದ ನೋಡ್ತಿದ್ದೀಯ ಅವರನ್ನು. ಅದು ಅಲ್ಲದೆ ಅವರು ಏನು ಹೇಳಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡಿದ್ದಾರೆ ಹೇಳುತ್ತಿದ್ರು. ಮತ್ತೆ ನಿನ್ನ ತಮ್ಮನೇ ಏನು ಪ್ರಶ್ನೆ ಮಾಡದೆ ಅವರೊಡನೆ ಹೊರಟ. ನಿನ್ಗೆ ಯಾಕೆ ಇಷ್ಟೊಂದು ಅತಿಯಾದ ಕುತೂಹಲ? ಆದ್ಯ ಏನು ಕರೀತಾ ಇದ್ದಾಳೆ ನೋಡು ಎಂದು ಗದರಿದರು ಗಿರಿಜಮ್ಮ. ಅವರ ಗದರಿಕೆಗೆ ಮನದಲ್ಲಿಯೇ ಅದು ಇದು ಎಂದು ಗೊಣಗಿಕೊಂಡು ತನ್ನ ಮಗಳು ಆದ್ಯ ಬಳಿ ಹೋದಳು ಮಾಳವಿಕ. ಅವಳು ಹೋದ ಕಡೆಯೇ ನೋಡಿದ ಗಿರಿಜಮ್ಮ, ನಿನಗೆ ಇನ್ನು ನಮ್ಮ ಅತ್ತೆಯ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಹೀಗೆ ಹೇಳ್ತಾ ಇದ್ದೀಯ. ಆದ್ರೆ ನಾನು ನಲ್ವತ್ತು ವರ್ಷದಿಂದ ನೋಡಿದ್ದೀನಿ, ಇಲ್ಲ ಇನ್ನೂ ಜಾಸ್ತಿನೇ ಇರ್ಬೋದು. ಅವ್ರು ಏನು ಎಂಬುದು ನನಗೆ ಚೆನ್ನಾಗಿ ತಿಳಿದಿದೆ. ಅವರು ಈ ಬಾರಿ ತ್ರಿಶಂಕುವಿನ ಮದುವೆ ಮಾಡದೆ ಬಿಡುವುದಿಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಮುಂದುವರಿಯುತ್ತದೆ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನು ಮರಿಬೇಡಿ. ಈ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.